ಸಂವೇದನೆಯಿಲ್ಲದವ ಇದ್ದೂ ಸತ್ತಂತೆ. ಜಾ ಘಟ ಪ್ರೇಮ ನ ಸಂಚರೆ ಸೋ ಘಟ ಜಾನು ಮಸಾನ್, ಜೈಸೆ ಖಾಲ ಲೋಹಾರ್ ಕಿ ಸಾಸ್ ಲೇತ್ ಬಿನ್ ಪ್ರಾಣ್. ಭಗವಂತ ಸೃಷ್ಟಿಸಿರುವ ಎಲ್ಲ ಜೀವಿಗಳಲ್ಲಿ ಮನುಷ್ಯ ಶ್ರೇಷ್ಠ ಎಂಬ ಮಾತಿದೆ. ಹೀಗ ಹೇಳಲು ಕಾರಣವೇನೆಂದರೆ, ಪಶು, ಪಕ್ಷಿ, ಕ್ರಿಮಿ, ಕೀಟಗಳಿಗಿಂತ ಮನುಷ್ಯ ಭಾವನಾಜೀವಿ ಹಾಗೂ ಬುದ್ಧಿಜೀವಿ ಎಂಬ ವಿಶೇಷತೆ. ಮನುಷ್ಯ ತನ್ನ ಮೇಲಿನ ಪ್ರೀತಿಯ ಜೊತೆಗೆ ಇತರ ಜನರ ಜೊತೆಗೂ ಕೂಡ ಭಾವನಾತ್ಮಕ ಸಂಬಂಧಗಳನ್ನು ಹೊಂದಿರ್ತಾನೆ. ಇತರರ ಸುಖದಲ್ಲಿ ಭಾಗಿಯಾಗಿ ಸಂಭ್ರಮಿಸುವ ಮತ್ತು ಅವರ ದುಃಖದಲ್ಲಿ ಸಂಕಟ ಪಡುವ ಮನೋಭಾವ ಹೊಂದಿರುವುದು ವಿಶೇಷ. ಈ ರೀತಿಯ ಸ್ಪಂದನೆ ಮನುಷ್ಯ ಮಾತ್ರರಿಗೆ ಇರಬೇಕಾದುದು ಅತ್ಯಂತ ಅಗತ್ಯ. ಇಲ್ಲದೆ ಹೋದರೆ ಕಲ್ಲು ಹೃದಯಿ, ಕಠಿಣ ಹೃದಯಿ ಎಂದು ಅನ್ನಿಸಿಕೊಳ್ಳುವ ಪ್ರಸಂಗ ಎದುರಾದೀತು. ಸಂವೇದನಾಶೀಲ ಗುಣಗಳು ಮನುಷ್ಯನಿಗೆ ಬಂದ ನಿಸರ್ಗದತ್ತ ನಿಸರ್ಗದತ್ತ ಬಳುವಳಿ. ಅನೇಕ ಸಲ ಪ್ರಾಣಿಗಳ ದುಃಖ ಕಂಡರೂ ಸಹ ಮನುಷ್ಯ ಮರುಗುತ್ತಲೇ ಅವುಗಳಿಗೆ ಸ ಅಗತ್ಯ ಸಹಾಯ ನೀಡಲಿಕ್ಕೆ ಮುಂದಾಗ್ತಾನೆ. ಆದರೆ ಸಂವೇದನೆಗಳೇ ಇಲ್ಲದೆ ಮನುಷ್ಯ ಇದ್ದು ಸತ್ತಂತೆ. ಕೇವಲ ಉಸಿರಾಡಿಕೊಂಡಿದ್ದು ಸುತ್ತಲಿನ ಜನರಿಗೆ ಸ್ಪಂದನೆ ಇಲ್ಲದ ವ್ಯಕ್ತಿಯನ್ನು ಸಮಾಜ ವಿಚಿತ್ರ ದೃಷ್ಟಿಯಿಂದ ನೋಡುತ್ತದೆ. ಈ ಹಿನ್ನೆಲೆಯೊಳಗೆ ಕಬೀರರು ಪ್ರೇಮ ಭಾವ ಇಲ್ಲದ ದೇಹ, ಪ್ರೇಮ ಭಾವ ಇಲ್ಲದ ದೇಹ ಮಸಣಕ್ಕೆ ಸಮವದು, ಪ್ರೇಮ ಭಾವ ಇಲ್ಲದ ದೇಹ ಮಸಣಕ್ಕೆ ಸಮವದು, ಕಮ್ಮಾರ್ನ ತಿದಿಯಂತೆ ಪ್ರಾಣವಿಲ್ಲದೆ ಶ್ವಾಸ ತೆಗೆಯುವುದು, ಕಮ್ಮಾರ್ನ ತಿದಿಯಂತೆ ಪ್ರಾಣವಿಲ್ಲದೆ ಶ್ವಾಸ ತೆಗೆಯುವುದು ಎಂದು ಅತ್ಯಂತ ಕಟುವಾಗಿ ಹೇಳಿದ್ದಾರೆ. ಬೆಂಕಿಯೊಳಗೆ ಕಬ್ಬಿಣವನ್ನು ಕರಗಿಸಲಿಕ್ಕೆ ಕಮ್ಮಾರ್ನ ತಿದಿ ಗಾಳಿಯನ್ನು ಒಳಗೆ ಎಳೆಯಿಕೊಳ್ಳುವ ಮತ್ತು ಹೊರ ಹಾಕುವ ಕ್ರಿಯೆಯಲ್ಲಿ ತೊಡಗಿರ್ತದೆ. ಅದಕ್ಕೆ ಜೀವ ಇರೋದೇ ಇಲ್ಲ. ಹಾಗಾಗಿ ಕಬೀರರು ಭಾವನಾರಹಿತ ವ್ಯಕ್ತಿಯನ್ನ ಕಮ್ಮಾರ್ನ ತಿಥಿಗೆ ಹೋಲಿಸಿ ಕೇವಲ ಶ್ವಾಸೋಚ್ಛ್ವಾಸ ಮಾಡುವವ ಇದ್ದೂ ಸತ್ತಂತೆ ಎಂದು ಅತ್ಯಂತ ಮಾರ್ಮಿಕವಾಗಿ ಹೇಳಿದ್ದಾರೆ. ಇಂದಿನ ಯಾಂತ್ರಿಕ ಯುಗದೊಳಗೆ ಮನೆಗಳು ಒಡೆದು ಸಂಬಂಧಗಳು ಶಿಥಿಲ ಆಗ್ತಾ ಇದೆ. ಇತರರಿಗೆ ಪ್ರೇಮ ಹಂಚದೆ ನಮಗೆ ಪ್ರೇಮ ದೊರಕುವುದಾದರೂ ಹೇಗೆ? ಆನಂತರ ಪ್ರೇಮದ ಅಮೃತ ಸಿಂಚನವಿಲ್ಲದೆ ಬದುಕುವುದಾದರೂ ಹೇಗೆ? ಹಾಗಾಗಿ ಪ್ರೀತಿ ಪ್ರೇಮದ ಭಾವನೆಗಳನ್ನು ಆದಷ್ಟು ಎದೆಯ ಗೂಡಿನೊಳಗೆ ಕಾಪಿಟ್ಟುಕೊಂಡು ಸಂವೇದನಾಶೀಲರಾಗಿ ಬದುಕು ನಡೆಸುವುದೇ ಜೀವನದ ಜೀವನದ ಪರಮ ಗುರಿಯಾಗಬೇಕಾಗಿದೆ. ಆಂತರ್ಯ ನೋಡುವ ಕಣ್ಣು ಕುರುಡಾದರೆ, ಆಂತರ್ಯ ನೋಡುವ ಕಣ್ಣು ಕುರುಡಾದರೆ, ಅಂತರ್ದನಿ ಆಲಿಸುವ ಕಿವಿಗಳೇ ಕಿವುಡಾದರೆ. ಆಂತರ್ಯ ನೋಡುವ ಕಣ್ಣು ಕುರುಡಾದರೆ, ಅಂತರ್ದನಿ ಆಲಿಸುವ ಕಿವಿಗಳೇ ಕಿವುಡಾದರೆ, ಅಂತರಂಗದ ನಿನಾದ ಮನಕವಾಟ ತಟ್ಟದಿರೆ, ಅಂತರಂಗದ ನಿನಾದ ಮನಕವಾಟ ತಟ್ಟದಿರೆ, ಆತ್ಮವದು ಸತ್ತಂತೆ ಶ್ರೀ ವೆಂಕಟ, ಆತ್ಮವದು ಸತ್ತಂತೆ ಶ್ರೀ ವೆಂಕಟ.